ರಾಯಬಾಗ ಪಟ್ಟಣ ಪಂಚಾಯಿತಿ ಅವಿರುದ್ಧವಾಗಿ ಕಮಲ ಪಾಳ್ಯದ ಕೈಗೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ. ರಾಯಬಾಗ ಪಟ್ಟಣ ಪಂಚಾಯಿತಿ ಒಟ್ಟು ಹತ್ತೊಂಬತ್ತು ಸದಸ್ಯರ ಸಂಖ್ಯೆಯನ್ನ ಒಳಗೊಂಡ ಪಟ್ಟಣ ಪಂಚಾಯಿತಿ. ಹತ್ತು ಪುರುಷ ಸದಸ್ಯರು, ಒಂಬತ್ತು ಮಹಿಳಾ ಸದಸ್ಯರನ್ನ ಹೊಂದಿದ ಪಟ್ಟಣ ಪಂಚಾಯಿತಿ. ಚುನಾವಣೆ ಅಧಿಕಾರಿಯಾಗಿ ರಾಯಭಾಗ ತಹಸೀಲ್ದಾರ್ ಸುರೇಶ್ ಮುಂಜೆ. ಚುನಾವಣೆಯಲ್ಲಿ ರಾಯಭಾಗ ಮತಕ್ಷೇತ್ರದ ಶಾಸಕ ಡಿಎಂ ಐಹೊಳೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿವೇಕರಾವ್ ಪಾಟೀಲ್ ಸ್ವಭಾಗಿಯಾಗಿ ರಾಯಬಾಗ ಪಟ್ಟಣ ಪಂಚಾಯಿತಿಗೆ ಸಾಮಾನ್ಯ ವರ್ಗ ಅಧ್ಯಕ್ಷರ ಸ್ಥಾನ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಸರ್ಕಾರದಿಂದ ನಿಗದಿಯಾಗಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದು, ಚುನಾವಣಾಧಿಕಾರಿ ರಾಯಭಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ನಾಮಪತ್ರ ಪರಿಶೀಲಿಸಿ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದರಿಂದ ರಾಯಬಾಗ ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಅವಿರುದ್ಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಅಧ್ಯಕ್ಷೆಯಾಗಿ ಅಶೋಕ್ ನಿಂಗಪ್ಪ ಅಂಗಡಿ, ಉಪಾಧ್ಯಕ್ಷರಾಗಿ ಭಾರತಿ ದತ್ತ ಜಾಧವ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಘೋಷಣೆಯಾದಂತೆ BJP ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಒಬ್ಬರಿಗೊಬ್ಬರು ಗುಲಾಲು ಎರಚಿ ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಿಸಿದರು. ಸ್ಥಳೀಯ ಶಾಸಕ ಡಿಎಂ ಐಹೊಳೆ ನೂತನವಾಗಿ ರಾಯಭಾಗ ಪಟ್ಟಣ ಪಂಚಾಯತಿಗೆ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಅಭಿನಂದಿಸಿ ಸಿಹಿ ತಿನ್ನಿಸಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಅದಕ್ಕೆ ಮೊದಲನೇ ಕಾರಣೀಭೂತರಾದಂಥ ಸನ್ಮಾನ್ಯ ಮಾಜಿ ಎಮ್ ಎಲ್ ಸಿ ಅವರಾದಂಥ ವಿವೇಕಣ್ಣ ಪಾಟೀಲ್ ಅವರು, ಅದೇ ತೆರನಾಗಿ ಮಾಜಿ ಜೆಡ್ ಪಿ ಆಗಿರುವಂಥ ಸನ್ಮಾನ್ಯ ಶ್ರೀ ಪ್ರಣಯಣ್ಣ ಪಾಟೀಲ್ ಅವರು, ಹಾಗೂ ಈ ಪಾಟೀಲ್ ಮನೆತನದ ಹಿರಿಯರಾದಂಥ ಪ್ರತಾಪಣ್ಣ ಪಾಟೀಲ್ ಅವರು ಹಾಗೂ ಶಿವರಾಜಣ್ಣ ಪಾಟೀಲ್ ಅವರ ಅವರ ನೇತೃತ್ವದಲ್ಲಿ ಸುಮಾರು ನಮ್ಮದು ರಾಯಬಾಗ್ ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು ಹದಿಮೂರು ಮೆಂಬರ್ ಇದ್ವಿ. ಆ ಹದಿಮೂರು ಮೆಂಬರ್ದಲ್ಲಿ ನಾನೊಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ಸೇ ಕಣಕ್ಕಿಳಿದಿದ್ದೆ. ಅದೇ ತೆರನಾಗಿ ಇವತ್ತಿನ ದಿವಸ ರಾಯಬಾಗ್ ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷಗೆ ಆಗಬೇಕಾದ್ರೆ ಮೂಲ ಕಾರಣೀಭೂತವಾದಂಥ ಸನ್ಮಾನ್ಯ ಶ್ರೀ ವಿವೇಕಣ್ಣ ಮತ್ತು ವಿವೇಕಣ್ಣ ಪಾಟೀಲ್ ಅವರು, ಇಡೀ ಅವರ ಮನೆತನಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ನೂತನವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಯಾವುದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀರಿ?
ಇವತ್ತಿನ ದಿವಸ ಮತ್ತೊಂದು ವಿಶೇಷ ಏನಂದ್ರೆ, ಸುಮಾರು ವರ್ಷಗಳಿಂದ ಎಮ್ ಎಲ್ ಎ ಸಾಹೇಬರು ಕೂಡ ಒಂದು ಬೇರೆ ಬೇರೆನೇ ಇತ್ತು.
Manikantha Navi, K T V news, Raybag.